ಗೆಳೆಯರೇ, ರಜೆ ದಿನಗಳು, ವಿಶೇಷ ದಿನಗಳು, ನಮ್ಮ ಗಗನಚುಕ್ಕಿ ಭರಚುಕ್ಕಿ ಜಲಪಾತಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರವಾಸಿಗರು ಆಗಮಿಸ್ತಾರೆ. ಇಲ್ಲಿನ ಒಂದು ಮಹತ್ವ ನೋಡಿ, ದಯವಿಟ್ಟು ಈ ವಿಡಿಯೋನ ಕೊನೆ ತನಕ ನೋಡಿ, ಮಿಸ್ ಮಾಡ್ಕೊಂಬೇಡಿ. ನೋಡಿ, ಇದುವೇ ವೆಲ್ಲೆಸ್ಲಿ ಬ್ರಿಡ್ಜು. ನೋಡಿ, ಬ್ರಿಡ್ಜು ಸಂಪೂರ್ಣವಾಗಿ ತುಂಬಿ ಹರಿತಾ ಇದೆ. ಅಂದ್ರೆ ಸ್ವಲ್ಪ ಪ್ರಮಾಣದಲ್ಲಿ ನಾವು ಬ್ರಿಡ್ಜ್ನ ವೀಕ್ಷಣೆಯನ್ನ ಪಡೆಯಬಹುದು. ನೀರಿನ ಪ್ರಮಾಣ ನೋಡಿ ಎಷ್ಟು ಹೆಚ್ಚಳಗೊಂಡಿದೆ, ನೀರಿನ ಪ್ರಮಾಣ ಎಷ್ಟು ಹೆಚ್ಚಳಗೊಂಡಿದೆ. ದಯವಿಟ್ಟು ಪ್ರವಾಸಿಗರು ಗಗನಚುಕ್ಕಿ ಭರಚುಕ್ಕಿ ಜಲಪಾತಕ್ಕೆ ಆಗಮಿಸುವವರು ದಯವಿಟ್ಟು ನೀರಿನ ಒಳಭಾಗಕ್ಕೆ ಯಾವುದೇ ಕಾರಣಕ್ಕೂ ಭೇಟಿ ನೀಡಬೇಡಿ ಕಣ್ರಪ್ಪ. ದಯವಿಟ್ಟು ಇದನ್ನ ಅರ್ಥ ಮಾಡ್ಕೊಳ್ಳಿ, ನಿಮ್ಮ ಪ್ರಾಣ ಪಕ್ಷಿ ಹಾರಿ ಹೋಗುತ್ತೆ. ನೀರು ಯಥೇಚ್ಛವಾಗಿ ಆಗಮಿಸ್ತಾ ಇದೆ ಈಗ. ನೋಡಿ, ಇಲ್ಲಿ ಒಂದು ವಿಶೇಷ ಏನಪ್ಪಾ ಅಂದ್ರೆ, ಇದು ಈ ಬ್ರಿಡ್ಜ್ ಇದೆ ನೋಡಿ, ಈ ಬ್ರಿಡ್ಜ್ಗೆ ಸುತ್ತಲೂ ಮರಗಳೆಲ್ಲ ಬಂದು ಚಾಚ್ಕೊಂಡಿದೆ. ಬಹುಶಃ ಈ ಬ್ರಿಡ್ಜು ಮತ್ತೆ ಕಟ್ಟಾಗ್ಬೋದು ಅಂತಕ್ಕಂಥ ಒಂದು ಮುನ್ಸೂಚನೆಗಳು ಇಲ್ಲಿ ಎದ್ದು ಕಾಣ್ತಾ ಇದೆ. ಯಾಕೆ ಅಂದ್ರೆ ಲಾಸ್ಟ್ ಟೈಮು ನೋಡಿ ಬ್ರಿಡ್ಜ್ ಕಟ್ಟಾಗೋಗಿತ್ತು. ಕಟ್ಟಾಗಿ ನೋಡಿ ಮತ್ತೆ ಹೊಸದಾಗಿ ಇಲ್ಲಿ ಏನೋ ಕಾಮಗಾರಿಗಳನ್ನ ಮಾಡಿರ್ತಕ್ಕಂಥದ್ದು ನಾವು ವೀಕ್ಷಣೆಯನ್ನ ಪಡೆಯಬಹುದು. ಸೊ ಬ್ರಿಡ್ಜ್ನ ಒಂದು ಸ್ಥಿತಿಗತಿಗಳು ಗಮನಿಸಿದಾಗ ಇದು ಉಳಿಯೋದಿಲ್ಲ ಅಂತಕ್ಕಂಥ ಒಂದು ಸೂಚನೆಗಳು ಕಾಣ್ತಾ ಇದೆ. ಸೊ ಬಂಧುಗಳೇ, ನಾನು ವಿಶೇಷವಾಗಿ ಪ್ರವಾಸಿಗರಿಗೆ ಈ ಮಾಹಿತಿಯನ್ನು ನೀಡ್ತಾ ಇದ್ದೀನಿ. ವಿಶೇಷ ದಿನಗಳು ಅಂದ್ರೆ ಶನಿವಾರ, ಭಾನುವಾರ ಇನ್ನಿತರ ದಿನಗಳಲ್ಲಿ ಸಂಸಾರ ಸಮೇತವಾಗಿ ಗಂಡ, ಹೆಂಡತಿ, ಮಕ್ಕಳು ಎಲ್ರು ಏನು ಈ ಒಂದು ಗಗನಚುಕ್ಕಿ ಭರಚುಕ್ಕಿ ಫಾಲ್ಸ್ಗೆ ಆಗಮಿಸ್ತಾರೆ. ಈ ಒಂದು ಜಲಪಾತಕ್ಕೆ ಆಗಮಿಸ್ತಕ್ಕಂಥ ಪ್ರವಾಸಿಗರು ಇಲ್ಲಿ ಒಂದು ವಿಶೇಷವಾದ ಒಂದು ಸ್ಥಳ ತೋರಿಸ್ತಾ ಇದ್ದೀನಿ. ಈಗಾಗಲೇ ಹೊಳೆ ತುಂಬಿ ಹರಿತಾ ಇದೆ, ಮುಚ್ಚೋಗಿದೆ. ಎಲ್ಲರೂ ಆ ಒಂದು ಸ್ಥಳಕ್ಕೆ ಭೇಟಿ ನೀಡಿ ಹೆಚ್ಚಿನ ಸಮಯವನ್ನ ಕಳೆಯೋದಕ್ಕೆ ಬಯಸ್ತಾರೆ. ಸೊ ತಾವಿಲ್ಲಿ ಬ್ರಿಡ್ಜ್ ಕಾಣ್ಬೋದು, ಬ್ರಿಡ್ಜ್ ಸಂಪೂರ್ಣವಾಗಿ ಮುಚ್ಚೋಗಿದೆ. ಸಾಮಾನ್ಯವಾಗಿ ಬರ್ತಕ್ಕಂಥ ಪ್ರವಾಸಿಗರು ಈ ಒಂದು ಬ್ರಿಡ್ಜ್ ನಿಂದ ಆಚೆ ಅಲ್ಲೊಂದು ಕಟ್ಟೆಯನ್ನ ಕಟ್ಟಲಾಗಿದೆ. ಆ ಕಟ್ಟೆಗೆ ಪ್ರವೇಶವನ್ನು ನೀಡಿ ಹೆಚ್ಚಿನ ಸಮಯವನ್ನು ಕಳೆಯೋದಕ್ಕೆ ಪ್ರವಾಸಿಗರು ಇಚ್ಛಿಸ್ತಾರೆ. ಆದ್ದರಿಂದ ದಯವಿಟ್ಟು ಈ ತರಹ ನೀರು ಹೆಚ್ಚಳಗೊಂಡಾಗ ತಾವು ತಮ್ಮ ಪ್ರಾಣವನ್ನ ಕಳ್ಕೊಳ್ತೀರಾ. ನೋಡಿ, ತಾವಿಲ್ಲಿ ಗಮನಿಸಬಹುದು, ಇಲ್ಲಿ ಇದನ್ನ ತೋರ್ಪಡಿಸ್ತೀನಿ, ದಯವಿಟ್ಟು ನಿರೀಕ್ಷಿಸಿ. ಮರ ಇದೆ, ಏನ್ ಈ ಒಂದು ಮರ ಇದೆ ನೋಡಿ, ಈ ಮರದ ಸಮೀಪದಲ್ಲಿ ನಿಲ್ಸು ನಿಲ್ಸು ನೋಡಿ, ಇಲ್ಲಿ ಒಂದು ಗಿಡ ಕಾಣಿಸ್ತಾ ಐತೆ ನೋಡಿ, ಮಾರ್ಕ್ ಮಾಡ್ತಾ ಇದೀನಿ ನೋಡಿ. ಈ ಒಂದು ಗಿಡ ಏನಿದೆ, ಈ ಒಂದು ಸ್ಥಳಗಳಿಗೆ, ಈ ಗಿಡವನ್ನ ದಾಟಿ ಅಲ್ಲೊಂದು ಕಟ್ಟೆ ಇದೆ, ಆ ಒಂದು ಸ್ಥಳಗಳಿಗೆ ಪ್ರವಾಸಿಗರು ಹೆಚ್ಚಾಗಿ ಹೋಗ್ತಾರೆ. ತಮಗೆ ಅರಿವಿಲ್ಲದಂತೆ ನೀರಿನಲ್ಲಿ ಹೆಚ್ಚು ಸಮಯವನ್ನ ಕಳೆಯಲು ಇಚ್ಛಿಸಿ ತಮ್ಮ ಪ್ರಾಣವನ್ನ ಕಳ್ಕೊಳ್ತಾರೆ. ದಯವಿಟ್ಟು ವೆಲ್ಲೆಸ್ಲಿ ಬ್ರಿಡ್ಜ್ ನೆನ್ಪಿಟ್ಕೊಳ್ಳಿ. ದಯವಿಟ್ಟು ಸೊ ಏನು ಜೂನ್ ಜುಲೈ ತಿಂಗಳು, ಆಗಸ್ಟ್ ತಿಂಗಳಲ್ಲಿ ಈ ಒಂದು ಜಲಪಾತಕ್ಕೆ, ಗಗನಚುಕ್ಕಿ ಭರಚುಕ್ಕಿ ಜಲಪಾತಕ್ಕೆ ಆಗಮಿಸ್ತಕ್ಕಂಥ ಪ್ರವಾಸಿಗರು ಈ ಸ್ಥಳದಲ್ಲಿ ಹೆಚ್ಚಿನ ಮುಂಜಾಗ್ರತೆಯನ್ನ ವಹಿಸ್ಬೇಕಾಗತ್ತೆ. ನೀರಿನಲ್ಲಿ ಕೊಚ್ಕೊಂಡು ಹೊರಟೋಯ್ತೀರಾ. ದಯವಿಟ್ಟು ಪ್ರವಾಸಿಗರು ಯಾವುದೇ ಕಾರಣಕ್ಕೂ ಈ ನೀರಿಗೆ ಇಳಿಬೇಡಿ ಅಂತ ಈ ಸಂದೇಶ ತಿಳಿಸ್ತಾ ಇದ್ದೇನೆ. ಇದುವೇ ವೆಲ್ಲೆಸ್ಲಿ ಬ್ರಿಡ್ಜ್ನ ಮಾಹಿತಿ. ವೆಲ್ಲೆಸ್ಲಿ ಬ್ರಿಡ್ಜ್ ಮಾಹಿತಿ ಮಾತ್ರ ನೀಡಿರ್ತೀನಿ. ಸ್ವಲ್ಪ ನಿಮಗೆ ನೀರು ತೋರಿಸ್ತೀನಿ, ಯಾಕಂದ್ರೆ ನಾನು ಇಷ್ಟೆಲ್ಲ ತೋರಿಸಿ ನೀರಿನ ಒಂದು ವೇಗ ತೋರಿಸಿಲ್ಲ ಅಂದ್ರೆ ಅದಕ್ಕೆ ಒಂದು ಅರ್ಥವಿಲ್ಲ. ದಯವಿಟ್ಟು ನಿರೀಕ್ಷಿಸಿ. ನೋಡಿ, ಸಾಮಾನ್ಯವಾಗಿ ಪ್ರವಾಸಿಗರು ನೋಡಿ ಈ ಒಂದು ಸ್ಥಳದಲ್ಲಿ ಜಮಾಯಿಸ್ತಕ್ಕಂಥ ಕೆಲಸವನ್ನ ಮಾಡ್ತಾರೆ. ಸೊ ದಯವಿಟ್ಟು ಪ್ರವಾಸಿಗರಿಗೆ ಸೂಚನೆ, ಬಹಳ ಮುಖ್ಯವಾದ ಸೂಚನೆ. ಸೊ ಈ ಒಂದು ಸ್ಥಳದಲ್ಲಿ ಪ್ರವಾಸಿಗರಿಗಾಗಿ ಪ್ರವಾಸಿ ಮಿತ್ರ, ಕರ್ನಾಟಕ ಸರ್ಕಾರ ಪ್ರವಾಸಿ ಮಿತ್ರ ಸಿಬ್ಬಂದಿ ವರ್ಗವನ್ನ ನೇಮಕ ಮಾಡಿರ್ತಾರೆ. ಸೊ ಅವರು ಅಷ್ಟೇ ಇಲ್ಲಿ ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ. ಸೊ ಈ ಒಂದು ನೀರಿನ ಪ್ರಮಾಣ ಹೆಚ್ಚಾದಂತಹ ಸಂದರ್ಭದಲ್ಲಿ ಪ್ರವಾಸಿ ಮಿತ್ರ ಸಿಬ್ಬಂದಿಯವರನ್ನ ದರ್ಗದಲ್ಲಿ ಹೆಚ್ಚಾಗಿ ನೇಮಕ ಮಾಡ್ತಾರೆ, ಭರಚುಕ್ಕಿಯಲ್ಲಿ ನೇಮಕ ಮಾಡ್ತಾರೆ. ಸೊ ಅವರ ಸದುಪಯೋಗವನ್ನು ಸಹ ಪಡೆಯಿರಿ. ಬಂಧುಗಳೇ, ನೋಡಿ ನೀರಿನ ಪ್ರಮಾಣ ಎಷ್ಟರ ಮಟ್ಟಿಗೆ ಆಗಮಿಸ್ತಾ ಇದೆ. ಸೊ ನೋಡಿ, ಪ್ರವಾಸಿಗರು ಈ ಒಂದು ನೀರಿನಲ್ಲಿ ಶನಿವಾರ ಭಾನುವಾರ ಇಂತಹ ಸಂದರ್ಭದಲ್ಲಿ ಹೆಚ್ಚು ಸಮಯವನ್ನು ಕಳೆಯೋದಕ್ಕೆ ಇಚ್ಛಿಸ್ತಾರೆ. ದಯವಿಟ್ಟು ಪ್ರವಾಸಿಗರಿಗೆ ಒಂದು ಮುನ್ಸೂಚನೆಯನ್ನ ತಿಳಿಸ್ತಾ ಇದ್ದೀವಿ. ಯಾವುದೇ ಕಾರಣಕ್ಕೂ ನೋಡಿ, ಇಲ್ಲಿ ಒಂದು ಕಟ್ಟೆ ಇರ್ತದೆ, ಈ ಮರ ಇದೆ ನೋಡಿ, ಈ ಮರದ ಸ್ಥಳಗಳಿಗೆ ಯಾವುದೇ ಕಾರಣಕ್ಕೂ ಭೇಟಿ ನೀಡಬೇಡಿ. ಈ ಹಿಂದೆ ಏನೋ ನೀರು ಕಡಿಮೆ ಪ್ರಮಾಣದಲ್ಲಿ ಆಗಮಿಸ್ಬೇಕಾದ್ರೆ ಇಲ್ಲೊಂದು ಉದ್ದಕ್ಕೂ ಇಲ್ಲೊಂದು ಕಟ್ಟೆ ನಿರ್ಮಿಸಿರ್ತಾರೆ. ಸೊ ಆ ಒಂದು ಕಟ್ಟೆಯ ಭಾಗಗಳಿಗೆ ಪ್ರವಾಸಿಗರು ಹೆಚ್ಚಾಗಿ ಧಾವಿಸ್ತಾರೆ. ಹೆಚ್ಚಿನ ಪ್ರಮಾಣದ ನೀರು ಅಂದ್ರೆ ಈಗ ಬರ್ತಾ ಇದೆ ನೋಡಿ, ಈ ತರಹದ ಪ್ರಮಾಣದ ನೀರು ಹೆಚ್ಚಳಗೊಂಡಾಗ ಅವರ ಪ್ರಾಣ ಪಕ್ಷಿ ಹಾರಿ ಹೋಗುತ್ತೆ. ಆದ್ದರಿಂದ ನಾನು ಮತ್ತೆ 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 ಹೇಳ್ತಾ ಇದ್ದೀನಿ, ದಯವಿಟ್ಟು ಯಾವುದೇ ಕಾರಣಕ್ಕೂ ಈ ಒಂದು ನೀರಿನ ಜೊತೆ ಆಟವನ್ನು ಆಡ್ತಕ್ಕಂಥ ಕೆಲಸವನ್ನ ಪ್ರವಾಸಿಗರು ಮಾಡಬೇಡಿ ಮಾಡಬೇಡಿ ಅಂತಕ್ಕಂಥ ಸಂದೇಶವನ್ನ ತಿಳಿಸ್ತಾ ಇದ್ದೀನಿ. ನೋಡಿ, ಮನುಷ್ಯನ ಒಂದು ಅವನ ಒಂದು ವರ್ತನೆಗಳು ಚೇಂಜ್ ಆಗ್ತಾ ಆಗ್ತಾ ಇಲ್ಲಿನ ಒಂದು ಪ್ರಕೃತಿಯ ಒಂದು ರೀತಿ ನೀತಿಗಳು ಸಹ ಚೇಂಜ್ ಆಗ್ತಿದೆ. ಯಾವ ರೀತಿ ಅಂದ್ರೆ ನೋಡಿ, ಕೆಲವೊಂದ್ ಕಡೆ ಮಳೆಗಳು ಹೆಚ್ಚಳಗೊಂಡು ಈ ತರ ಪ್ರವಾಹಗಳೆಲ್ಲ ಕೊಚ್ಕೊಂಡು ಎತ್ಕೊಂಡು ಬರ್ತಾ ಇದೆ. ಆದ್ರೆ ನಮ್ಮ ಮಹದೇಶ್ವರ ಬೆಟ್ಟದಲ್ಲಿ ಮಳೆನೇ ಇಲ್ಲ ಕಣ್ರಿ, ಮಳೆ ಇಲ್ಲ. ಇನ್ನು ಬರಗಾಲದ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಮಳೆಗಳು ಸರಿಯಾಗಿ ಮಳೆಯನ್ನೇ ಆಯ್ತಾ ಇಲ್ಲ. ಸೊ ಈ ತರ ಇದೆ. ದಯವಿಟ್ಟು ಮನುಷ್ಯ ಅವನ ಸ್ವಾರ್ಥವನ್ನ ಬಿಟ್ಟು, ಅವನ ಸ್ವಾರ್ಥವನ್ನ ತೊರೆದು, ಸೊ ಈ ಒಂದು ಪ್ರಕೃತಿಯ ಕಡೆ ಹೆಚ್ಚಿನ ಒಲವನ್ನ ಹರಿಸಿ ಅಂತ ಈ ಒಂದು ವೀಕ್ಷಣೆಯೊಂದಿಗೆ ಎಲ್ಲ ಪ್ರವಾಸಿಗರಿಗೆ ಮಾಹಿತಿಯನ್ನ ನೀಡ್ತಾ ಇದ್ದೀನಿ. ದಯವಿಟ್ಟು ಗಗನಚುಕ್ಕಿ ಭರಚುಕ್ಕಿ ಜಲಪಾತಕ್ಕೆ ಆಗಮಿಸ್ತಕ್ಕಂಥವ್ರು ಈ ಒಂದು ವೆಲ್ಲೆಸ್ಲಿ ಬ್ರಿಡ್ಜ್ನ ಸಮೀಪದಲ್ಲಿರ್ತಕ್ಕಂಥ ಈ ಸ್ಥಳಕ್ಕೆ ಯಾವುದೇ ಕಾರಣಕ್ಕೂ ಪ್ರವೇಶ ನೀಡಬೇಡಿ. ಈ ರೀತಿ ಹೊಳೆಯಲ್ಲಿ ಕೊಚ್ಕೊಂಡು ಹೊಟ್ಟೋಗ್ತೀರಾ. ನಾನು 1000 ಸಲ ಹೇಳ್ತಾ ಇದ್ದೀನಿ, 100 ಸಲ ಹೇಳ್ತಾ ಇದ್ದೀನಿ. ಸೊ ಈ ಮಾಹಿತಿ ನೀಡಿದ್ದೀನಿ. ಇನ್ನು ಸ್ವಲ್ಪ ಹೊತ್ತಲ್ಲಿ ನಿಂತ್ಕೊಂಡ್ರೆ ನಾನೇ ಕೊಚ್ಕೊಂಡು ಹೋಗ್ತೀನಿ. ಸೊ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಧನ್ಯವಾದಗಳು.